ನಾನು ಹೇಳಿದ್ದೆ ನೀನು ಬಲಿಪಶು ಆಗ್ತೀಯಾ ಬಲಿಪಶು ಹಾಗೇ ಬಿಟ್ರು ನಮಗೆ ಭಾಳ ಗೌರವ ಇತ್ತು ಮಾಧ್ಯಮ ಸ್ನೇಹಿತರು ಕೆಲವರು ವಿನಂತಿ ಮಾಡ್ತೀರಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀರಿ ದಯಮಾಡಿ ಆ ಮನುಷ್ಯ ಹಿಂದುತ್ವ ನಕಲಿ ಹಿಂದುತ್ವ ಇದು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಲು ಹಿಂದುತ್ವ ಹುಲಿ ಸ್ವಯಂ ಘೋಷಿತ ನಾಯಕರು ಸ್ವಯಂ ಘೋಷಿತ ನಾಯಕರಷ್ಟೇ ಜನ ಮೆಚ್ಚಿದ ನಾಯಕರಾಗಬೇಕು ಜನರ ಮಾನಸದಲ್ಲಿ ಕೆಲವರು ಹಿಂದೂ ಹುಲಿ ಅಂತ ಸೃಷ್ಟಿ ಮಾಡ್ತಾರೆ ಆಯ್ತಪ್ಪ ದೊಡ್ಡ ಮನುಷ್ಯ ಹಿಂದೂ ಹುರಿ ಆಗಿದ್ರೆ ಜೆಡಿಎಸ್ಗೆ ಹೋಗಿದ್ವಿ ಫೋಟೋಗಳು ಬೇಕಾ ನಮ್ಮ ಹತ್ರ ಎಲ್ಲ ಫೋಟೋಗಳು ಇದ್ದಾವೆ ಜೆ ಡಿ ಎಸ್ಗೆ ಹೋಗಿ ತಿಪ್ಪು ಅವತಾರ ತಾಳಿ ಕಟ್ಗೆ ಹಿಡಿದು ಹಿಂಗೆ ಡ್ಯಾನ್ಸ್ ಮಾಡಲಿಲ್ಲ ಬಿರಿಯಾನಿ ತಿನ್ಸಿಲ್ವಾ ಇಫ್ತಿಯ ಕೂಟ ಮಾಡಿಸಿಲ್ವಾ ಇದು ನೀನು ಹಿಂದೂನಾ ನಾಚಿಕೆ ಬಗ್ಗೆ ನಿನಗೆ ನಿನ್ನ ನೀನು ರಕ್ಷಣೆ ಅಂತ ಇವ್ರಿಗೆ ಕೆಲವರು ಇವ್ರಿಗೆಲ್ಲ ಇರು ಅವ್ರ ಜೊತೆಗೆ ಯಾರು ನೋಡಿ ಗೋಪಾಲ್ಜಿ ಆರ್ ಎಸ್ ಎಸ್ನ ಪ್ರಮುಖರು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಬರುವನ ಮಂದಿರ ನಿರ್ಮಾಣ ಒಬ್ಬರು ವಾರಿ ನೀನು ಹಿಂದೂ ಆಗಿದ್ರೆ ಅವ್ರ ಬಗ್ಗೆ ಬಗಳೇ ಬಿಟ್ಟಿದೀಯ ಕಲ್ಲಡ್ಕ ಪ್ರಭಾಕರ ಭಟ್ರು ಮಾತಾಡೋದು ಅವ್ರ ಕಡೆಯ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಇವರೊಂದು ಪೇಮೆಂಟ್ ಗಿರಾಕೊಳ್ಳೋದು ಇವರು ಕೆಲವರು ಪೇಮೆಂಟ್ ಗಿರಿ ಇವತ್ತು ನಾವು ಮಾತಾಡಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಅದಕ್ಕೋಸ್ಕರ ಪೇಮೆಂಟ್ ಕೆಲವರು ಇಟ್ಕೊಂಡಾರೆ ಪೇಮೆಂಟ್ ಗಿರು ಇವರ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಇವ್ರ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಪೇಮೆಂಟ್ ಗಿರಾಕಿಗಳು ಇವತ್ತು ನಾನು ಮಾತಾಡ್ತಿಲ್ಲ ನಾಳೆ ಕೆಟ್ಟ ಕಾಮೆಂಟ್ ಮಾಡೋದು ಈ ರೀತಿ ಕೆಲವು ಪೇಮೆಂಟ್ ಗಿರಾಕಿಗಳು ಇಟ್ಕೊಂಡು ನೀನು ಸೋಷಿಯಲ್ ಮೀಡಿಯಲ್ಲಿ ಐಪ್ ಮಾಡಿದ್ರು ಇಲ್ಲ ಬಿಡುತ್ತೆ ವ್ಯಕ್ತಿತ್ವ ಕಡಿಮೆ ಆಗುತ್ತಾ ಯಡಿಯೂರಪ್ಪನ ತೂಕ ಕಡಿಮೆ ಆಗುತ್ತಾ ಏನು ಯಡಿಯೂರಪ್ಪನವರ ವಯಸ್ಸು ಅವರ ಸಾಮರ್ಥ್ಯ ಅವರ ಅನುಭವ ಭಾರತೀಯ ಜನತಾ ಪಾರ್ಟಿಯನ್ನ ಪಾದಯಾತ್ರೆ ಮುಖಾಂತರ ಕಟ್ಟಿ ಬಯಸಿದ ನಾಯಕ ಸೈಕಲ್ ತುಡಿದ್ರು ಸ್ಕೂಟರ್ ಪ್ರವಾಸ ಮಾಡಿದ್ರೆ ಸಿ ಆರ್ ಫೋರ್ ಪಾಯಿಂಟ್ ಅಲ್ಲಿ ಓಡಾಟ ಮಾಡಿದ್ರು ಅಂಬಾಸಿಡರ್ ಕಾರಲ್ಲಿ ದೊಡ್ಡ ಮನುಷ್ಯ ನೀನಲ್ಲಿ ಇದ್ದಪ್ಪ ಅವಾಗ ಎಲ್ಲಿದ್ದೆ ಅವಾಗ ಈ ರೀತಿ ಎಲ್ಲರ ಬಗ್ಗೆ ಅಗ್ರವ ಮಾತಾಡ್ತೀಯ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ನೀನು ಹಿಂದೂ ಅಲ್ಲ ನಕಲಿ ಹಿಂದೂ

ಸಿಟಿಲಿ ಕಳಸರಿ ಲೋಕಸಭೆಯ ಲೀಡ್ ಬಂತು ಈ ಸರಿ ಯಾಕಪ್ಪ ಒಂಬತ್ತು ಸಾವಿರ ಇಂದೂರು ಚಿಲ್ಲರೆ ಲೀಡ್ ಕಡಿಮೆ ಆಯ್ತು ಮೊನ್ನೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಲೀಡ್ ಆಯ್ತು ಬಿಜಾಪುರ ಸಿಟಿ ಇದು ನಿಂದ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ತಾನೆ ಎಲ್ಲರಿಗೆ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಏನು ಹೇಳ್ತಿಲ್ಲ ನೀನೇ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ನೀನಿ ಬುದ್ಧಿ ಆಗಿದೆ ಇನ್ನೊಂದು ಸ್ವಲ್ಪ ದಿವಸ ಹಿಂಗೆ ಓಡಾಡಿದ್ರೆ ಬಟ್ಟೆ ಹರ್ಕೊಂಡು ಓಡಾಡ್ತೀಯಾ ಜನ ಕಲ್ಲಿ ಓಡಿತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಮಾತು ನಾನು ಹೇಳ್ತಿದ್ದೀನಿ ನಿಮಗೆ ಏನಾದರೂ ಗೌರವ ಇದ್ದರೆ ಇನ್ನು ಮುಂದಾದರೂ ಮಾತಾಡೋ ಕೈ ಬಿಡಬೇಕು ಇದು ಒಳ್ಳೆಯದಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀರಿ ನಾನು ಇದ್ರ ಜೊತೆಗೆ ಪರಮ ಪೂಜ್ಯರಿಗೆ ವಿನಂತಿ ಮಾಡ್ತೀನಿ ಜಯ ಮುತ್ತುಂಜಯ ಸ್ವಾಮೀಜಿಗಳಿಗೆ ಇದನ್ನು ಟೀಕೆ ಅಲ್ಲ ವಿನಂತಿ ಮಾಡ್ತೀರಿ ಒಬ್ಬ ವ್ಯಕ್ತಿಯ ಪರವಾಗಿ ನೀವೇನಾದರೂ ಪ್ರತಿ ದಿವಸ ಇದ್ರೆ ಧ್ವನಿ ಎತ್ತಿದರೆ ಜನ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊತರ್ಬುದ್ದಿ ದಯಮಾಡಿ ಒಬ್ಬ ವ್ಯಕ್ತಿ ಪರವಾಗಿ ನಿಲ್ಬಾಡ್ರಿ ಆ ಮನುಷ್ಯ ಯಾರನ್ನೂ ಬಿಟ್ಟಿಲ್ಲ ನಾಳೆ ನಿಮ್ಮನ್ನು ಟೀಕೆ ಮಾಡ್ತಾರೆ ಈ ಮನುಷ್ಯ ಯಾರನ್ನೂ ಬಿಟ್ಟಿಲ್ಲ ಈ ಮನುಷ್ಯ ಎಲ್ಲ ಮಠಾಧೀಶರಿಗೂ ಬೈಯೋದೆ ಎಲ್ಲ ಹಿರಿಯರಿಗೂ ಬೈಯೋದೆ ಅರೇ ಯಡಿಯೂರಪ್ಪ ಪಕ್ಷಾತೀತಗೆ ಎಲ್ಲರೂ ಗೌರವಿಸ್ತಾರೆ ಅವರ ವಯಸ್ಸು ಅವರ ಸಾಮರ್ಥ್ಯ ಅವರ ಅನುಭವ ಯಾರನ್ನೂ ಬಿಟ್ಟಿದ ಈ ಮನುಷ್ಯ ಇದೇ ಅಧಿವೇಶನದಲ್ಲಿ ಶೆಟ್ರು ಪಟ್ರು ಅಂತ ಹೇಳಿದ್ರು ಯಾರನ್ನ ಬಿಟ್ಟಿದೀಯಾ எல்லார்ப்பே பாய் மென் போயிட்டியா